ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಮುಖ್ಯವಾಗಿರುವ ಪ್ರಶ್ನೆ ಯಾವುದು, ಪರೀಕ್ಷೆಗೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ಕೊಳ್ಳುವ. ಇದು ಕೋರ್ಸ್ ನಾಲ್ಕರಲ್ಲಿ ಬರುವಂಥದ್ದು. ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಗುರುತು ಹಾಕಿಕೊಂಡಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಹೌದು ಯಾವುದೆಲ್ಲ ಅಂತ ನೋಡ್ಕೊಂಡು ಹೋಗುವ. ಮೊದಲನೇ ಘಟಕದಲ್ಲಿ ಸಾರ್ವಜನಿಕ ಆಡಳಿತದ ಅರ್ಥ ಮತ್ತು ವ್ಯಾಖ್ಯೆಯನ್ನು ಬರೆಯಿರಿ ಮತ್ತು ಅದರ ಸ್ವರೂಪವನ್ನು ಕೂಡ ವಿವರಿಸಲಿಕ್ಕೆ ಕೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಐದು ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎಂಬ ಒಂದು ಪ್ರಶ್ನೆ ಐದು ಮಾರ್ಕಿಗೆ ಕೇಳಿರುವಂಥದ್ದು ಕಾಣ್ಬೋದಾಗಿದೆ. ಇನ್ನು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯ ಮಹತ್ವ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದಾದ ನಂತರ ನಾವು ಘಟಕ ಮೂರಕ್ಕೆ ಹೋದರೆ ಅಲ್ಲಿ ಸಂಘಟನೆಯ ತತ್ವ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಘಟಕ ಮೂರರಲ್ಲಿ ಸಂಘಟನೆಯ ತತ್ವ. ಇನ್ನು ಅದಾದ ಮೇಲೆ ನಾವು ಘಟಕ ನಾಲ್ಕರಲ್ಲಿ ವಿಕೇಂದ್ರೀಕರಣ ಗುಣ ಮತ್ತು ಅವಗುಣಗಳನ್ನು ಕೇಳಿದ್ದಾರೆ. ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳನ್ನು ತಿಳಿಸಲಿಕ್ಕೆ ಐದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇದೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿ ಗುರುತು ಹಾಕಿಕೊಟ್ಟಿರುವಂಥದ್ದು. ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂತಹ ದೃಷ್ಟಿಯಿಂದ ಅಂತಿಮ ಬಿ ಎ ಯಲ್ಲಿ ಕಲಿಯುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸುಲಭ ಆಗಲಿ ಅನ್ನೋ ದೃಷ್ಟಿಯಿಂದ ನಾನಿವತ್ತು ಈ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಇದ್ದೇನೆ. ಇದು ಕೋರ್ಸ್ ನಂಬರ್ ನಾಲ್ಕರಲ್ಲಿ ಬರುವಂಥದ್ದು. ವೈಜ್ಞಾನಿಕ ನಿರ್ವಹಣೆಯ ಸಿದ್ಧಾಂತಗಳು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಈ ಮುಖ್ಯವಾಗಿರುವಂತಹ ಪ್ರಶ್ನೆಗಳಷ್ಟೇ ನೀವು ನೋಡಿದರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಾಧಾರಣವಾಗಿ ನೀವು ನೋಡಿದರೆ ಎಲ್ಲವೂ ಕೂಡ ರಿಪೀಟ್ ಆಗಿ ಬಂದಿರ್ತದೆ. ಕೆಲವು ಪ್ರಶ್ನೆಗಳನ್ನು ಸ್ವಲ್ಪ ಅವರು ಅದಲು ಅದಲು ಮಾಡಿ ಕೊಡ್ತಾರೆ ವಿನಃ ಬೇರೆ ಯಾವುದು ಹೊಸತನ್ನು ಅವರು ಸೃಷ್ಟಿ ಮಾಡಿ ಯಾವತ್ತೂ ಕೊಡೋದಿಲ್ಲ. ಅದಕ್ಕೋಸ್ಕರ ಇದು ಯಾವಾಗಲೂ ರಿಪೀಟ್ ಆಗಿರುವಂಥ ಪ್ರಶ್ನೆಗಳನ್ನೇ ಕೊಡೋದ್ರಿಂದ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಟಿಕ್ ಮಾಡಿದರೆ ಸಾಕಾಗ್ತದೆ. ಇವತ್ತು ನಾನು ಹೇಳುವಂಥದ್ದೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿ ಗುರುತು ಹಾಕಿಕೊಂಡಿರುವಂಥದ್ದು. ನಿಮಗೆ ಇನ್ನಷ್ಟು ಹೆಚ್ಚು ಓದಬೇಕು ಅಂತಾದರೆ ಖಂಡಿತವಾಗಿಯೂ ಓದ್ಕೊಳ್ಳಿ. ಸಮಯ ಇಲ್ಲ ಅಂತಾದರೆ ಈ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನಾದರೂ ನೋಡಿಕೊಂಡು ಹೋಗಿ. ಕಾರ್ಯನಿರ್ವಾಹಕದ ವಿಧಾನ ಪ್ರಕಾರಗಳು ಮತ್ತು ಅವುಗಳ ಅರ್ಥ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಸಲಹಾ ವರ್ಗ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಸಲಹಾ ವರ್ಗ.
ಘಟಕ ಎಂಟರಲ್ಲಿ ನೋಡಿದರೆ ಇಲಾಖಾ ಸಂಘಟನೆಯ ಆಧಾರ ತತ್ವಗಳು ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಇಲಾಖೆಯ ಘಟಕ ಒಂಬತ್ತರಲ್ಲಿ ನೋಡಿದರೆ ಸಾರ್ವಜನಿಕ ನಿಗಮಗಳ ಲಕ್ಷಣಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಸಾರ್ವಜನಿಕ ನಿಗಮಗಳ ಲಕ್ಷಣಗಳು. ಎಕ್ಸಾಮ್ ಅಂತ ಹೇಳಿದ ಕೂಡಲೇ ಯಾವುದೇ ರೀತಿಯಲ್ಲಿ ನಾವು ಟೆನ್ಷನ್ ಮಾಡಿಕೊಳ್ಬಾರ್ದು. ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳಲ್ಲಿ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ನಿಮಗೆ ಆರಾಮದಲ್ಲಿ ಪರೀಕ್ಷೆ ಬರಿಬೋದು. ಪರೀಕ್ಷೆ ಅಂತ ಹೇಳಿದ ಕೂಡಲೇ ಚಿಂತೆ ಮಾಡೋದ್ರಿಂದ ಏನೂ ಕೂಡ ಪ್ರಯೋಜನ ಇಲ್ಲ. ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಯಾವುದು ಓದಲಿಕ್ಕೂ ಕೂಡ ಆಗೋದಿಲ್ಲ. ಅದನ್ನು ಬಿಟ್ಟು ಉಳಿದಂತಹ ಟೈಮಲ್ಲಿ ಇನ್ನಾದರೂ ಕೂಡ ಓದ್ತೇನೆ ಅಂತ ನೀವು ಓದಲಿಕ್ಕೆ ಆರಂಭ ಮಾಡಿ. ಇವತ್ತಿನಿಂದ ಇನ್ನು ಪರೀಕ್ಷೆಗೆ ಇನ್ನೂ ಸ್ವಲ್ಪ ದಿವಸಗಳಿದೆ, ಆ ಸಮಯವನ್ನು ಉಪಯೋಗಿಸಿಕೊಂಡು ಇವತ್ತಿನಿಂದ ರಾತ್ರಿ ನಿಮಗೆ ಬೆಳಿಗ್ಗೆ ಎಲ್ಲ ಕೆಲಸಕ್ಕೆ ಹೋಗಲಿಕ್ಕಿದೆ, ಬೆಳಿಗ್ಗೆ ಎಲ್ಲ ಓದಲಿಕ್ಕೆ ಆಗೋದಿಲ್ಲ ಅಂತ ಇದ್ದವರು ಏನು ಮಾಡಿ, ರಾತ್ರಿಯಲ್ಲಿ ಒಂದು ಗಂಟೆ ಹೊತ್ತಾದರೂ ನಾನು ಓದ್ತೇನೆ ಅಂತ ಹೇಳಿಕೊಂಡು ಒಂದು ಗಂಟೆ ಹೊತ್ತನ್ನಾದರೂ ನೀವು ಓದಲಿಕ್ಕೆ ಸಮಯವನ್ನು ನೀಡಿ. ಇನ್ನೊಂದು ಸ್ವಲ್ಪ ದಿವಸ ಪರೀಕ್ಷೆ ಆಗುವ ತನಕ ಸ್ವಲ್ಪ ನಿದ್ದೆ ಕೆಟ್ಟರೂ ಕೂಡ ಪರವಾಗಿಲ್ಲ. ಸ್ವಲ್ಪ ನೀವು ಯಾವಾಗಲೂ ಹತ್ತು ಗಂಟೆಗೆ ಮಲಗುವವರು ಅಂತಾದರೆ ಒಂದು ಗಂಟೆಯಷ್ಟು ಹೆಚ್ಚು ಕಾಲವನ್ನು ತಗೊಂಡು ಹನ್ನೊಂದು ಗಂಟೆಗೆ ಮಲಗಲಿಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ಹತ್ತರಿಂದ ಹನ್ನೊಂದು ಗಂಟೆ ತನಕ ಒಂದು ಗಂಟೆ ಪುಸ್ತಕವನ್ನು ಓದ್ಕೊಳ್ಳಿ. ಇದರಿಂದಾಗಿ ಏನಾಗ್ತದೆ ಅಂದರೆ ನಿಮಗೂ ಕೂಡ ಒಂದು ಧೈರ್ಯ ಬರ್ತದೆ, ಪರೀಕ್ಷೆಯನ್ನು ಬರಿಬಹುದು ಎಂಬ ಒಂದು ಧೈರ್ಯ ಬರೋದ್ರಿಂದ ಓದಿದ್ದೆಲ್ಲ ಕೂಡ ನೆನಪಲ್ಲಿ ಕೂಡ ಉಳಿತದೆ. ಹಾಗೆ ಒಮ್ಮೆ ಆದರೂ ಕೂಡ ನೀವು ಬುಕ್ಕನ್ನು ಮುಟ್ಟಿ ಅದರಲ್ಲಿ ಇಂಪಾರ್ಟೆಂಟನ್ನು ಗುರುತು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆದರೂ ಓದಲಿಕ್ಕೆ ಆರಂಭ ಮಾಡಿ. ಇನ್ನು ಘಟಕ ಹನ್ನೊಂದರಲ್ಲಿ ನಾಗರಿಕ ಸೇವಾ ವರ್ಗದ ಲಕ್ಷಣಗಳು ಐದು ಮಾರ್ಕಿಗೆ ಕೇಳಿರುವಂಥದ್ದು. ನಾಗರಿಕ ಸೇವಾ ವರ್ಗದ ಲಕ್ಷಣಗಳು ಐದು ಅಥವಾ ಹತ್ತು ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಘಟಕ ಹನ್ನೆರಡರಲ್ಲಿ ಯಾವುದಿಲ್ಲ. ಘಟಕ ಹದಿಮೂರರಿಂದ ಬ್ಲಾಕ್ ಮೂರು ಬರ್ತದೆ. ಅಲ್ಲಿ ತರಬೇತಿಯ ಉದ್ದೇಶಗಳು ಮತ್ತು ಪಾತ್ರಗಳು, ತರಬೇತಿಯ ವಿಧಗಳು ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ತರಬೇತಿಯ ಉದ್ದೇಶ ಮಾತ್ರ ಪಾತ್ರ ಹತ್ತು ಮಾರ್ಕಿಗೆ ಬಂದಿರುವಂಥದ್ದು. ಇನ್ನು ತರಬೇತಿಯ ವಿಧಾನಗಳು ಕೂಡ ಇಂಪಾರ್ಟೆಂಟ್. ಈ ರೀತಿಯಾಗಿ ಬಂದಾಗ ನೀವು ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಪಾಯಿಂಟ್ಸನ್ನು ನೋಡಿಕೊಂಡು ಒಮ್ಮೆ ಜಸ್ಟ್ ನೋಡ್ಕೊಳ್ಳಿ. ತರಬೇತಿ ಸಾಧಾರಣವಾಗಿ ಜನರಲ್ ಆಗಿ ನೀವು ತರಬೇತಿ ಅಂದ್ರೇನು ಅಂದರೆ ಯಾವುದೇ ಒಂದು ಕೆಲಸದ ಬಗ್ಗೆ, ಯಾವುದೇ ಒಂದು ಕಾರ್ಯದ ಬಗ್ಗೆ ಅದಕ್ಕೆ ನಮಗೆ ಒಂದು ಅಭ್ಯಾಸ ಮಾಡಿಸುವಂಥದ್ದು, ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು, ಅದನ್ನು ನಮಗೆ ತಿಳಿ ಹೇಳುವಂಥದ್ದೇ ಒಂದು ತರಬೇತಿ ಅಂತ ನಮಗೆ ಗೊತ್ತಿರ್ತದಲ್ವ. ಈ ತರಬೇತಿಯನ್ನು ಜನರಲ್ ಆಗಿ ಯೋಚನೆ ಮಾಡಿಕೊಂಡು ಅದರ ಪಾಯಿಂಟ್ಸನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಅನುಭವದ ತರಬೇತಿ, ಬೋಧನಾ ತರಬೇತಿ, ಸಂವಹನದ ಮೂಲಕ ತರಬೇತಿ, ಯಾವ ರೀತಿಯೆಲ್ಲ ತರಬೇತಿ ಮಾಡ್ತಾರೆ, ತರಬೇತಿಯ ವಿಧಾನಗಳು ಯಾವ ರೀತಿ ತರಬೇತಿಯನ್ನೆಲ್ಲ ಕೊಡ್ತಾರೆ ಅಂತ ಒಂದು ಜನರಲ್ ಆಗಿ ಥಿಂಕ್ ಮಾಡಿ, ಜನರಲಾಗಿ ಯೋಚನೆ ಮಾಡಿ ಆ ಪಾಯಿಂಟ್ಸನ್ನು ನೆನಪಲ್ಲಿಡಿ. ಅಷ್ಟಿದ್ರೆ ಸಾಕು. ನಂತರ ಅದರ ವಿವರಣೆಯನ್ನು ಒಮ್ಮೆ ನೋಡಿಕೊಂಡ್ರೆ ಓದ್ಕೊಂಡು ಹೋಗಿ. ಈಗ ಅನುಭವದ ತರಬೇತಿ ಅಂದರೆ ಏನು? ಅನುಭವದ ತರಬೇತಿ ಒಂದು ಸಾಧಾರಣ ಒಂದು ಸ್ವಲ್ಪ ಸ್ವಲ್ಪ ಆದರೂ ಜನರಲ್ಲಾಗಿ ನೀವು ಬರೀಲಿಕ್ಕೆ ಕಲಿಬೇಕು. ಆವಾಗ ಈ ಪಾಯಿಂಟ್ಸ್ಗಳು ಗೊತ್ತಿದ್ದರೆ ನಿಮಗೆ ಸಾಕಾಗ್ತದೆ. ಇದಾದ ನಂತರ ಬಡ್ಡಿಯಲ್ಲಿ ಬಡ್ತಿ, ಬಡ್ತಿ, ಬಡ್ಡಿ ಅಲ್ಲ ಬಡ್ತಿ, ಬಡ್ತಿ ವಿಧಾನದ ಅಗತ್ಯವಾದ ಅರ್ಹತೆಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಸಾರ್ವಜನಿಕ ನೌಕರರ ಸಂಘಗಳು ಐದು ಮಾರ್ಕಿಗೆ ಕೇಳಿದ್ದಾರೆ. ಸಾರ್ವಜನಿಕ ಸಂಘಗಳು, ನಿರ್ವಹಣೆಯ ಕಾರ್ಯಗಳು ಮತ್ತು ವ್ಯಾಪ್ತಿಗಳು, ನಿರ್ವಹಣೆಯ ಕಾರ್ಯಗಳು ಮತ್ತು ವ್ಯಾಪ್ತಿಗಳು. ಅದಾದ ನಂತರ ನಿರ್ವಹಣೆಯ ಸ್ವರೂಪ ಲಕ್ಷಣಗಳನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ನಿರ್ವಹಣೆಯ ಸ್ವರೂಪ ಲಕ್ಷಣಗಳು ನೋಡಿ. ಇನ್ನು ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣಗಳು, ಗುಣ ಮತ್ತು ಅದರ ಉಪಯೋಗಗಳನ್ನು ಕೂಡ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಘಟಕ ಇಪ್ಪತ್ತೆರಡರಲ್ಲಿಲ್ಲ, ಘಟಕ ಇಪ್ಪತ್ತ ಮೂರರಲ್ಲಿ ಕೂಡ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಹಾಂ, ಇನ್ನು ಬರುವಂಥದ್ದು ಒಂದು ಲೆಕ್ಕಾಚಾರ, ಲೆಕ್ಕವಿಡುವ ಕಾರ್ಯ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಲೆಕ್ಕವಿಡುವ ಕಾರ್ಯಗಳು ಇದಿಷ್ಟು. ಆದರೆ ನಮ್ಮ ಕೋರ್ಸ್ ನಾಲ್ಕರಲ್ಲಿ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಇವಿಷ್ಟನ್ನು ನೀವು ಓದ್ಕೊಳ್ಳೇಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.